ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸಹಾನುಭೂತಿಯ ಡೆಲಿವರಿ, ಸಣ್ಣ ಹೆಜ್ಜೆ, ದೊಡ್ಡ ಬದಲಾವಣೆ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಶಾಪಿಂಗ್ ಮತ್ತು ಕ್ವಿಕ್ ಡೆಲಿವರಿ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಆದರೆ ಈ ಸೇವೆಗಳ ಹಿಂದಿರುವ ಅದೆಷ್ಟೋ ಡೆಲಿವರಿ ಸಿಬ್ಬಂದಿಯ ಕಷ್ಟಗಳು ನಮಗೆ ಕಾಣಿಸುವುದಿಲ್ಲ. ವಿಶೇಷವಾಗಿ ದೈಹಿಕ ಸವಾಲುಗಳನ್ನು ಎದುರಿಸುತ್ತಿರುವ ಡೆಲಿವರಿ ವ್ಯಕ್ತಿಗಳಾದ ಸಹೋದರ ಸಹೋದರಿಯರಿಗೆ ಪ್ರತಿ ಆರ್ಡರ್ ತಲುಪಿಸುವುದು ಒಂದು ಸವಾಲಿನ ಕೆಲಸವಾಗಿರುತ್ತದೆ. ಈ ಸವಾಲನ್ನು ಸುಗಮಗೊಳಿಸಲು ಮತ್ತು ಸಮಾಜದಲ್ಲಿ ಸಹಾನುಭೂತಿಯನ್ನು ಹೆಚ್ಚಿಸಲು ಒಂದು ಸರಳ ಆದರೆ ಪರಿಣಾಮಕಾರಿ ಮಾರ್ಗವಿದೆ. ನಿಮ್ಮ ಆರ್ಡರ್ ಅನ್ನು ತಲುಪಿಸಲು ಬರುವ ಡೆಲಿವರಿ ವ್ಯಕ್ತಿ ದೈಹಿಕ ಸವಾಲುಗಳನ್ನು ಹೊಂದಿದ್ದರೆ, ಆ ಮಾಹಿತಿಯನ್ನು ಆಪ್ನಲ್ಲೇ ಮುಂಚಿತವಾಗಿ ಗ್ರಾಹಕರಿಗೆ ತಿಳಿಸುವುದು ಒಂದು ಅದ್ಭುತ ಉಪಕ್ರಮ. ಇದರಿಂದ ಗ್ರಾಹಕರು ಸ್ವತಃ ತಮ್ಮ ನೆರವನ್ನು ನೀಡಬಹುದು. ಉದಾಹರಣೆಗೆ, ಅಪಾರ್ಟ್ಮೆಂಟ್ನ ಮೇಲಿನ ಅಂತಸ್ತಿನಲ್ಲಿರುವ ಗ್ರಾಹಕರು ಡೆಲಿವರಿ ವ್ಯಕ್ತಿಯ ಕಷ್ಟವನ್ನು ಅರಿತು ತಾವೇ ಕೆಳಗೆ ಬಂದು ಆರ್ಡರ್ ಪಡೆಯಬಹುದು. ಇದು ಮೆಟ್ಟಿಲು ಹತ್ತಿ ಇಳಿಯುವ ತೊಂದರೆಯನ್ನು ತಪ್ಪಿಸುವುದಲ್ಲದೆ ಡೆಲಿವರಿ ಪ್ರಕ್ರಿಯೆಯನ್ನು ವೇಗಗೊಳಿಸುತ್ತದೆ. ಹಾಗೆಯೇ ದೈಹಿಕ ಸವಾಲುಗಳಿಂದಾಗಿ ಡೆಲಿವರಿ ತಡವಾಗುವ ಸಾಧ್ಯತೆ ಇದ್ದರೆ, ಆಪ್ನಲ್ಲಿ ಮುಂಚಿತವಾಗಿ ಸಂದೇಶ ನೀಡಿದರೆ ಗ್ರಾಹಕರು ತಾಳ್ಮೆಯಿಂದ ಕಾಯಲು ಸಿದ್ಧರಾಗಿರುತ್ತಾರೆ. ಇದರಿಂದ ಅನಗತ್ಯ ಕಿರಿಕಿರಿ ಅಥವಾ ದೂರುಗಳು ಕಡಿಮೆಯಾಗುತ್ತವೆ. ಅಪಾರ್ಟ್ಮೆಂಟ್ಗಳಲ್ಲಿ ಗ್ರಾಹಕರು ಸೆಕ್ಯೂರಿಟಿ ಸಿಬ್ಬಂದಿಗೂ ಮುಂಚಿತವಾಗಿ ತಿಳಿಸಿ ವಿಳಂಬವನ್ನು ತಪ್ಪಿಸಬಹುದು. ಈ ಸಣ್ಣ ಬದಲಾವಣೆಯು ಕೇವಲ ಡೆಲಿವರಿ ಸೇವೆ ಸುಗಮಗೊಳಿಸುವುದು ಮಾತ್ರವಲ್ಲ, ಇದು ಸಮಾಜದಲ್ಲಿ ಪರಸ್ಪರ ಗೌರವ ಮತ್ತು ಸಹಾನುಭೂತಿಯ ವಾತಾವರಣವನ್ನು ಸೃಷ್ಟಿಸುತ್ತದೆ. ಇದು ದೈಹಿಕ ಸವಾಲುಗಳಿರುವ ವ್ಯಕ್ತಿಗಳ ಬಗ್ಗೆ ನಮ್ಮ ಮನೋಭಾವವನ್ನು ಬದಲಾಯಿಸುತ್ತದೆ ಮತ್ತು ಅವರ ಪ್ರಯತ್ನಗಳಿಗೆ ಒಂದು ಹೊಸ ಮೌಲ್ಯವನ್ನು ನೀಡುತ್ತದೆ. ತಂತ್ರಜ್ಞಾನವನ್ನು ಮಾನವೀಯತೆಯೊಂದಿಗೆ ಬೆರೆಸಿದಾಗ ನಮ್ಮ ಸಮಾಜ ಇನ್ನಷ್ಟು ಉತ್ತಮವಾಗುತ್ತದೆ. ಈ ಉಪಕ್ರಮವು ಪ್ರತಿಯೊಬ್ಬ ಗ್ರಾಹಕನನ್ನು ಕೇವಲ ಖರೀದಿದಾರನನ್ನಾಗಿ ನೋಡದೆ, ಒಬ್ಬ ಜವಾಬ್ದಾರಿಯುತ ಮತ್ತು ಸಹಾನುಭೂತಿಯ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಇಂತಹ ಉಪಕ್ರಮಗಳು ಕೇವಲ ವ್ಯಾಪಾರಕ್ಕೆ ಸೀಮಿತವಾಗಿರದೆ, ಸಮುದಾಯದಲ್ಲಿರುವ ಎಲ್ಲರನ್ನೂ ಒಳಗೊಳ್ಳುವ ಮತ್ತು ಬೆಂಬಲಿಸುವ ಒಂದು ಸಂಸ್ಕೃತಿಯನ್ನು ಬೆಳೆಸುತ್ತವೆ. ಧನ್ಯವಾದಗಳು.